ವಿದ್ಯಾಚನೆಯ ತೊಂಬಲ್ಲ ಬರುಡೇ ತಾಯಿ ಲೇಟ್ ತಾಯಿ ಲೇಟ್ ಮಾತಿನಿಂದ ಎಲ್ಲ ಗುರುವಾರ ಎಲ್ಲ ಭಾಷೆ ಎಲ್ಲ <laughs>

और आटे में ज्यादा कंसंट्रेशन को कर रहा है बात

ದಾಳಿಗಳಲ್ಲಿ ಕತ್ತಗಳನ್ನು ನಡೆಸಿಕೊಂಡಂತಹ ಆಟಗಾರ ಶಶಾಂಕ ಉತ್ತರ ಭಾರತದ ವಿರುದ್ಧ ದಂಡಕ್ಕೆ ಹೋದ ದಕ್ಷಿಣ ಭಾರತದ ವಿದ್ಯಾಂಜನೆಯನ್ನು ಕುದುರೆ ಪಂಡಿತ ಅಂತೆನಾ ಎರಡು ತಟ್ಟಗಳು ಕೂಡ ಹೋರಾಡುತ್ತಾ ಶ್ರೀಯಾಕ್ತನರರ ಜೊತೆ ಆ ಸಾವನ್ ಡಿಜಿ ಟಾಕ್ಸ್ ಕೆ ಜರಿಯೆ ಸಾವನ್ ಕೆ ನಾಮ ಮಾಟುವಾಂತ ತರಡೈ ಇತಮಾವರಗಳಾದ ರದಿಯಲ್ಲ ರતન ಜೂನಿಯರ್ ಗಡೆದ ಪಂಡಿತರಲ್ಲಿ ಏಕಾಂಗಿಯಾಗಿ ಅದ್ಭುತ ನಾರಿಯ

ಭದ್ರವಲ್ಟ್ವಾಣ ಕಣಕಡವಕ್ಕೆ ಫೈನಲ್ ತರ ಉತ್ತರ ಹಾಡು ದಕ್ಷಿಣ ಭಾರತದ ನಡುವೆ ರೋಚಕ ಚದರದಲ್ಲಿ ಆವಿದರ ಯಸೀತ ಮತ್ತು ಮತ್ತೊಂದು ದೊಡ್ಡ ಆಫರ್ ವೈದ್ಯವಿদ্যালಯ ಸಮಯದಕ್ಕೆ ಉತ್ತರಿನ ಬಳ್ಳಾ ಟ್ರ್ಯಾಕರ್ ಸಂಘದ ಪ್ರಾಯೋಜಕತ್ವದಿಂದ ವೈದ್ಯಾನರಯ ಗೆದ್ದಲ್ಲಿ 10000 ಗಳ ಬಹುಮಾನ ಬಳ್ಳಾ मरड़ा ये मुलाकात टीम से लो

పర్సంటేజ్ మేలు భ ಸೆಂಟ್ ಡೆಲಿವರಿ ಸ್ಪಾಟ್ ಆನ್ ಡೆಲಿವರಿ ನೌ ನರಸಯ್ಯ ಪೋಸಾರೆ ಕೈಯಲ್ಲಿ 100 ಫೈನಾಲ್ ಪ್ರತಿ ಒಂದು ಮಂದಿರಕ್ಕೆ ಈ ಪಂದದಲ್ಲಿ ಕೂಡ ಫೈನಲ್ ಕದನ ಫಸ್ಟ್ ಪ್ರೇಕ್ಷಕರಿಂದ ನಡೆಯತಾರೆ ಪಡಿದಾಣೆಯಲ್ಲಿ ಅಂಕ ಎರಡಾಗಿಲ್ಲ ರಾತ್ರಿಯಲ್ಲಿ ನೀವು ಕಾಯುವಂತಹ ಎಲ್ಲ ಪ್ರೇಕ್ಷಕರಿಗೆ ಈ ಕ್ರೀಡಾಕೂಟದ ಮಹೋನ್ನತ ರಸದೌತಣವನ್ನು ನೀಡುವಂತಹ ಫೈನಲ್ ಕದನ ಚೌಬದಾಳಿಯಲ್ಲಿ আয়স আসটর সটয়ে য়কেছেল অষেরী কায়ি ಹಾಗಾಗಿ ಬೆಳೆಸಿ ಪಂದ್ಯ ಮುಂದುವರಿ ಕಾರ್ಯಾಂಕಣದಲ್ಲಿ ಈ ಪಂದ್ಯ ಯಾವ ರೀತಿಯಲ್ಲಿ ಪ್ರೇಕ್ಷಕರನ್ನು ಸೆಳೆದಿದೆ ಉತ್ತರ ಭಾರತ ದಕ್ಷಿಣ ಭಾರತದ ಆಟಗಾರ ಅನುಭವವಾದ ಸಂಗಮ ಐವತ್ತು ಸಾವಿರ ಜನದ ಪುರಸ್ಕಾರ ಪ್ರಥಮವಾಗಿ ಕೊಡುವಂತಹ ಅಗಸಿಯ ವಿಭಾಗದ ಅತ್ಯಂತ ಶ್ರೇಷ್ಠ ಕಬಡ್ಡಿ ಫೆಬ್ರವರಿ ಒಂಬೈನಾರರಂದು ಜನ ಈ ನಡುವೆ ಸುರಸ ಪ್ರಾಣಿ ಅಟ್ಟಾಡಿಸಿ ಅಟ್ಟಾಡಿಸಿ ಮಹಿಳಾ ಹಾಗೂ ಪುರುಷರ ವಿಭಾಗದ ವಿಭಾಗದ ಸರ್ಕಾರ விதிகள பிரய அங்க எதிரான வித்தியாசனை பூரணியில் பதிலா விருது அவதி

चुके हैं उठा था, था अभी बैठे इतनी तेज हमारे हिस्से मुंबई से ट्वेंटी थ्री ट्वेंटी ಅಂತಿಮ ಆಟವಷ್ಟು ಬಾಕಿ ಇಪ್ಪ ಅಂತಿಮ ಐದು ನಿಮಿಷಗಳು ಸರಿಸುಮಾರು ಎರಡು ಗಂಟೆಯ ಸಮೀಪದಲ್ಲಿ ಬೆಳಗಿನ ಜಾವ डिफेंस करने में लेकिन अंदर ऐसी तगड़े खिलाड़ी है बहुत ही ताकत इनके पास ताकत के जरिए पहुंच पर नतीजा है टू प्लस फोन थर्टी थ्री ट्वेंटी फोर ூரிஹைய தாந்தை வரவணையாரு நாரேஷ்